ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ.
ಒಳ ಮೀಸಲಾತಿಯನ್ನು ಜಾರಿ ಮಾಡುವಂಥ ವಿಚಾರದಲ್ಲಿ ಆಯಾ ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ಇದೆ, ತಿದ್ದುಪಡಿ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ ಅಂತೇಳಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ. ಅದಾದ ನಂತರದಲ್ಲಿ ಸರ್ಕಾರ ಯಾವುದೇ ಪ್ರಯತ್ನಗಳನ್ನು ಮಾಡದೇ ಇದ್ದಾಗ ನಮ್ಮ ಸಮುದಾಯ ಎಲ್ಲ ಸಂಘಟನೆಗಳ ಜೊತೆ ಒಗ್ಗೂಡಿ ಒಂದೇ ವೇದಿಕೆಯಲ್ಲಿ ಹೋರಾಟವನ್ನು ರೂಪಿಸಿ ಅದನ್ನು ಜಾರಿ ಮಾಡ್ತೀವಿ, ಹೋರಾಟ ಮಾಡ್ತೀವಿ. ಹೋರಾಟ ಮಾಡಿದಾದ ನಂತರದಲ್ಲಿ ಸರ್ಕಾರ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗವನ್ನು ರಚನೆ ಮಾಡುತ್ತೆ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ ರಚನೆ ಆದ ಮೇಲೆ ಸಮೀಕ್ಷೆ ಮಾಡುತ್ತೆ. ಸಮೀಕ್ಷೆಯಲ್ಲಿ ನಮ್ಮ ಸಮುದಾಯ ಸಕ್ರಿಯವಾಗಿ ಭಾಗವಹಿಸಿದೆ. ಅದಾದ ನಂತರದಲ್ಲಿ ಇದುವರೆಗೂ ಕೂಡ ಸರ್ಕಾರ ಆಗಲಿ ಅಥವಾ ನಾಗಮೋಹನ್ ದಾಸ್ ಅವರಾಗಲಿ ಯಾವುದೇ ವಿಷಯವನ್ನು ಮಾತಾಡ್ತಾ ಇಲ್ಲ. ವರದಿ ಏನಾಗಿದೆ ಅನ್ನೋದ್ರ ಬಗ್ಗೆ ಎಲ್ಲೂ ಕೂಡ ಚಕಾರ ಎತ್ತಿಲ್ಲ, ಹೇಳಿಕೆಗಳನ್ನು ಬಿಡುಗಡೆ ಮಾಡಿಲ್ಲ, ಸುಮ್ಮನೆ ಕೂತಿದ್ದಾರೆ ಸರ್ಕಾರ. ಇದರ ಉದ್ದೇಶ ಏನು, ಯಾಕೆ ಇಷ್ಟು ಸಮಯ ತಗೊಳ್ತಾ ಇದ್ದಾರೆ ಅನ್ನೋದಕ್ಕಾದ್ರೂ ಅವರು ಕಾರಣ ಹೇಳಬೇಕಾಗಿತ್ತು, ಆದರೆ ಹೇಳ್ತಾ ಇಲ್ಲ. ಇದೆಲ್ಲದರ ನಡುವೆ ಏನು ಹಿಂದೆ ನಾಗಮೋಹನ್ ನಮ್ಮ ಸದಾಶಿವ ಆಯೋಗದ ವರದಿ ಇತ್ತು, ಅದರಲ್ಲಿ ಕೊಟ್ಟಂತ ಅಂಕಿಅಂಶಗಳು ಬಲಗೈ ಸಮುದಾಯಕ್ಕೆ ಐದೂವರೆ ಪರ್ಸೆಂಟು, ಎಡಗೈ ಸಮುದಾಯಕ್ಕೆ ಆರೂವರೆ ಪರ್ಸೆಂಟ್ ಇದೆ ಅಂತೇಳಿ ಒಂದು ವರದಿ ಅವ್ರು ಕೊಟ್ಟಿದ್ರು. ಆದರೆ ಇತ್ತೀಚೆಗೆ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಸರ್ಕಾರ ಎರಡೂ ಸಮುದಾಯಗಳಿಗೆ ಐದೂವರೆ ಪರ್ಸೆಂಟ್ ಐದೂವರೆ ಪರ್ಸೆಂಟ್ ಸಮನಾಗಿ ಹಂಚಿಕೆ ಮಾಡಬೇಕು ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರೆ ಅಂತೇಳಿ ನಮಗೆ ಗೊತ್ತಾಗಿದೆ. ಹಂಗೆ ಅವರು ಸಮಾನವಾಗಿ ಹಂಚಿಕೆ ಮಾಡೋದಕ್ಕೆ ಬರೋದಾದ್ರೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗವರ ಆಯೋಗವನ್ನು ರಚನೆ ಮಾಡುವಂತ ಅವಶ್ಯಕತೆ ಏನಿತ್ತು, ಸಮೀಕ್ಷೆಗಾಗಿ ಅನೇ ಅಷ್ಟು ದುಡ್ಡನ್ನು ವೆಚ್ಚ ಮಾಡುವಂತ ಅಗತ್ಯ ಏನಿತ್ತು? ಕಣ್ಮುಚ್ಕೊಂಡು ಹಿಂದೆ ಇದ್ದಂಥ ಡೇಟಾವನ್ನು ಎಲ್ಲ ತಗೊಂಡು ಅದನ್ನು ಪರಿಶೀಲನೆ ಮಾಡಿ ನೇರವಾಗಿ ಇಷ್ಟೊತ್ತಿಗಾಗಲೇ ಜಾರಿ ಮಾಡ್ಬೋದಾಗಿತ್ತು, ಒಳ ಮೀಸಲಾತಿಯನ್ನು ಜಾರಿ ಮಾಡ್ಬೋದಿತ್ತು. ಆದರೆ ಸರ್ಕಾರ ಇದುವರೆಗೂ ಮಾಡಲಿಲ್ಲ. ಅದರ ಜಾಣಕುರುಡನ್ನು ಪ್ರದರ್ಶನ ಮಾಡ್ತಾ ಇದೆ. ಅದರ ವಿರುದ್ಧವಾಗಿ ನಮ್ಮ ಸಮುದಾಯ ಆಗಸ್ಟ್ ಹದಿನಾರಕ್ಕೆ ಒಂದು ಗಡುವನ್ನು ಕೊಟ್ಟಿದೆ ರಾಜ್ಯ ಸಮಿತಿ. ಹದಿನಾರರ ಒಳಗಡೆ ನೀವು ಜಾರಿ ಮಾಡದೆ ಹೋದರೆ ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನು ರೂಪಿಸಬೇಕಾಗತ್ತೆ ಅಂತೇಳಿ ನಾವು ಅದಕ್ಕೆ ಎಲ್ಲರೂ ಕೂಡ ಸಿದ್ಧರಾಗಿದ್ದೀವಿ. ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಮತ್ತು ನಮ್ಮ ತಾಲೂಕಿನಲ್ಲೂ ಕೂಡ ಆಗಸ್ಟ್ ಒಂದನೇ ತಾರೀಕು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅರಬೆತ್ತಲೆ ಮೆರವಣಿಗೆ ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ಎಲ್ಲ ಸಮುದಾಯದ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಭಾಗವಹಿಸ್ತಾ ಇದ್ದಾರೆ. ಅದಾದ ನಂತರದಲ್ಲೂ ಕೂಡ ಹದಿನಾರನೇ ತಾರೀಕು ಒಳಗಡೆ ನೀವೇನಾದರೂ ಜಾರಿ ಮಾಡದೆ ಹೋದರೆ ರಾಜ್ಯದಾದ್ಯಂತ ನಮ್ಮ ಸಮುದಾಯ ಉಗ್ರವಾದ ಹೋರಾಟವನ್ನು ರೂಪಿಸಬೇಕಾಗುತ್ತೆ. ಸರ್ಕಾರಕ್ಕೆ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಸಮಾಜದ ಬಹುಸಂಖ್ಯಾತರಾದಂಥ ಮಾದಿಗ ಸಮಾಜದವರು ಅರಿತುಕೊಂಡು ದಯವಿಟ್ಟು ತಮ್ಮ ತಮ್ಮ ಸ್ವಂತಕ್ಕೆ ಕೆಲಸಗಳನ್ನು ಬದಿಗೊತ್ತಿ ಆ ದಿನ ಒಂದು ತಮ್ಮ ಜನಾಂಗಕ್ಕೋಸ್ಕರ ಮೀಸಲಿಟ್ಟು ಮುಂದಿನ ನಮ್ಮ ಯುವ ಪೀಳಿಗೆ, ನಮ್ಮ ವಿದ್ಯಾರ್ಥಿಗಳಿಗೆ ಮತ್ತು ಸರ್ಕಾರಿ ನೌಕರಿ ಸಿಗತಕ್ಕಂಥ ಅವಶ್ಕ ಅವಕಾಶಗಳು ಹೆಚ್ಚಿರುತ್ತವೆ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ, ತಾವು ದಯವಿಟ್ಟು ತಮ್ಮ ಸ್ವಂತ ಕಾರ್ಯಗಳನ್ನು ಬದಿಗೊತ್ತಿ ಡಿ ಸಿ ಆಫೀಸ್ ಹತ್ರ ಒಂದನೇ ತಾರೀಕು ಜಮಾವಣೆ ಆಗಬೇಕಂತ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ತಾ.
ಈ ಮಾದಿಗ ಜನಸಂಖ್ಯೆಗೆ ಅನುಗುಣವಾಗಿ ಅವರ ಪಾಲನೆ ಕೊಡಬೇಕು. ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಎಲ್ಲ ಕ್ಷೇತ್ರದಲ್ಲೂ ಮಾದಿಗ ಸಮುದಾಯ ಹಿಂದುಳಿದಿದೆ. ಮಾದಿಗ ಸಮುದಾಯ ಮೂಲತಃ ಸೇವೆನೇ ಮಾಡ್ಕೊಂಡು ಅಲ್ಲೇ ಇದೆ. ಆದರೆ ಇವತ್ತು double degree, triple triple degree ಓದಿರ್ತಕ್ಕಂಥ ವಿದ್ಯಾವಂತರಿಗೂ ಸಮೇತ ಕೆಲಸ ಕಾರ್ಯಗಳಿಲ್ಲ. ಹಳ್ಳಿಗಾಡಲ್ಲಿ ಇವತ್ತೂ ಕೂಡ ಗುಡಿಸಲಲ್ಲೇ ಕೂಡ ವಾಸ ಮಾಡ್ತಾರೆ. ಆ ಹೋರಾಟಗಳು, ಅನೇಕ ಹೋರಾಟಗಳು ಹಂತ ಹಂತವಾಗಿ ಮಾಡಿದ್ದೀವಿ. ಅದು ಬದಿಗೊತ್ತಿ ಈಗ ನನ್ನ ಹೋರಾಟದ ಪ್ರಕ್ರಿಯೆ ಏನು ಅನ್ನೋದು ನಾನು ಈ ಮಾಧ್ಯಮದ ಮೂಲಕ ತಮಗೆ ತಿಳಿಯಪಡಿಸ್ತದೆ. ಏನಂದರೆ, ನಮ್ಮ ಹೋರಾಟನ ಸುಪ್ರೀಂ ಕೋರ್ಟು ನ್ಯಾಯಬದ್ಧವಾಗಿ ಆ ಮಾದಿಗ ಸಮುದಾಯಕ್ಕೆ ನ್ಯಾಯಬದ್ಧವಾಗಿ ಜನಸಂಖ್ಯೆಗೆ ಅನುಗುಣವಾಗಿ ಪಾಲನೆ ಕೊಡಬೇಕು ಅಂತ ಹೇಳಿ ತೀರ್ಪು ನಮ್ಮ ಪರವಾಗಿದ್ರು, ಸಂವಿಧಾನನೂ ಕೂಡ ನಮ್ಮ ಪರವಾಗಿದ್ರು, ನೀವು ಅಧಿಕಾರದ ಚುಕ್ಕಾಣಿ ಹಿಡಿದಿರ್ತಕ್ಕಂಥ ರಾಜ್ಯ ಸರ್ಕಾರ ನೀವೀಗಾಗೆ ಮನಗಂಡಿದ್ದೀರಾ. ಗುಜರಾತ್ನಲ್ಲಾಗಿರ್ಬೋದು, ಕೇರಳದಲ್ಲಾಗಿರ್ಬೋದು, ಹರಿಯಾಣದಲ್ಲಾಗಿರ್ಬೋದು, ಪಕ್ಕದ ರಾಜ್ಯ ಆದಂಥ ಆಂಧ್ರ ಆಗಿರ್ಬೋದು, ಅಲ್ಲಿ ನಮ್ಮ ಜನಸಂಖ್ಯೆಗೆ ಪಾಲನೆ ಕೊಟ್ಟವ್ರೆ. ನೀವು ಯಾಕೆ ಇಷ್ಟು ವರ್ಷಗಳಾದರೂ ಕೊಡ್ತಾ ಇಲ್ಲ? ನೀವು ಚುನಾವಣೆ ಪ್ರಕ್ರಿಯೆಯಲ್ಲಿ ಪ್ರಣಾಳಿಕೆ ಒಳಗೆ ಆ ಮಾದಿಗ ಸಮುದಾಯಕ್ಕೆ ನಾನು ಮೀಸಲಾತಿ ಕೊಡ್ತೀನಿ ಅಂತ ಹೇಳ್ದಂಥ ಮಾತು ಎಲ್ಲೋಯ್ತು? ಬಸವಣ್ಣವರ ವಿಚಾರನ ನೀವು ಬಹಳ ಸ್ಪಷ್ಟವಾಗಿ ಸ್ಪಷ್ಟಕ್ಕೆ ಪಡಿಸ್ತಿದ್ದೀರಾ. ನಡೆದಂಗೆ ನುಡಿತೀವಿ, ನುಡಿದಂಗೆ ನಡಿತೀವಿ ಅಂತ ಇದ್ದ ಜನ ನೀವು ಕೊಟ್ಟ ಮಾತು ಇವತ್ತು ಏನಾಯಿತು? ಯಾಕೆ ಇವತ್ತು ನಿಮ್ಮ ತಾರತಮ್ಯ ಎಣಿಸ್ತಾ ಇದ್ದೀರಾ? ಅಲ್ಲಿ ನೀವು ವಚನ ಭ್ರಷ್ಟರಲ್ವೇ? ಇದು ನನ್ನ ಪ್ರಶ್ನೆ ಹಾಕ್ಬೇಕ ತಮ್ಮಿ ಬೇಡವಾ? ಆದರೆ ನೀವು ಕಿವಿಯಿಂದ ಕೆಲಸನ, ಸರ್ಕಾರಿ ಕಿವಿಯಿಂದ ಕೆಲಸನ ಈ ಮಾದಿಗ ಸಮುದಾಯ ಚಳುವಳಿ ಮುಖಾಂತರ ನಿಮಗೆ ಎಚ್ಚರಿಸ್ತದೆ. ನಿದ್ದೆ ಹೋಗಿರೋರ್ನ ಹೋರಾಟದ ಮೂಲಕ ತಮಟೆ, ಇವರ ಮೂಲತಃ ಕಸುಬು ತಮಟೆ, ಆ ತಮಟೆ ಧ್ವನಿ ವಿಧಾನಸೌಧಕ್ಕೂ ಕೇಳಿಸುತ್ತೆ, ಕೇಂದ್ರ ಸರ್ಕಾರಕ್ಕೂ ಕೇಳಿಸುತ್ತೆ, ನಿಮ್ಮ ಕಿವಿಗೂ ಕೇಳಿಸುತ್ತೆ ಅವ್ರ ನೋವು. ಈ ನೋವು ಯಾವತ್ತು ಕೇಳಿಸ್ತದೆ ಅಂದರೆ, ಬರೋ ಆಗಸ್ಟ್ ಒಂದನೇ ತಾರೀಕು ಚಪ್ಪರಕಲ್ಲು ಬೀರ್ಸಲ್ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಾಲ್ಕು ತಾಲೂಕು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಎಲ್ಲ ಪಕ್ಷಾತೀತವಾಗಿ ಎಲ್ಲ ಸಾಮಾಜಿಕ ಹೋರಾಟಗಾರರು, ಸಾಮಾಜಿಕ ಚಿಂತಕರು, ಪ್ರಗತಿಪರರು, ಮಾಧ್ಯಮದವರು ಸಹ ಸಮೇತ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೆ.
ಉಚ್ಚ ನ್ಯಾಯಾಲಯದ ಆದೇಶದಂತೆ ಒಳ ಮೀಸಲಾತಿನ ರಾಜ್ಯ ಸರ್ಕಾರ ಜಾರಿ ಮಾಡಿಕೊಡ್ಬೇಕು. ಹಾಗೆ ಸರ್ಕಾರಿ ನೌಕರರಿಗೆ ಮುಂಬಡ್ತಿಯನ್ನು ತಡಿಬೇಕು. ಈ ಒಂದು ಒಳ ಮೀಸಲಾತಿ ಜಾರಿ ಆಗುವವರೆಗೂ ಸಹ ಈ ಮುಂಬಡ್ತಿಯನ್ನು ತಡಿಬೇಕು ಅಂತೇಳಿ ನಾವು ರಾಜ್ಯ ಸರ್ಕಾರನ ಬಹಳ ಕಟ್ಟುನಿಟ್ಟು ಕಟ್ಟುನಿಟ್ಟಾಗಿ ಅವರನ್ನು ನಾವು ಅವರ ಹತ್ರ ನಾವು ಪ್ರಾರ್ಥನೆ ಮಾಡ್ತೇವೆ.
ಸಿದ್ದರಾಮಯ್ಯನವರ ಸರ್ಕಾರ ಯಾವುದೇ ಪರಿಪೂರ್ಣವಾದಂಥ ಆಶ್ವಾಸನೆ ಏನು ಕೊಟ್ಟಿದ್ರು ಅವತ್ತು ಆ ಕೆಲಸ ಆಗಿಲ್ಲ, ಪರಿಪೂರ್ಣವಾಗಿ ನಮ್ಮ ಕೆಲಸ ಆಗಿಲ್ಲ. ಹಾಗಾಗಿ ಎರಡು ಸಾವಿರದ ಹದಿಮೂರರಲ್ಲಿ ಮಾತು ಕೊಟ್ಟರು, ಒಳ ಮೀಸಲಾತಿ ಜಾರಿ ಮಾಡ್ತೀವಿ, ಓಟ್ ಹಾಕ್ರಿ, ನಮ್ಮನ್ನು ಗೆಲ್ಲಿಸಿ ಅಂತ. ಆವಾಗಾಯಿತು, ಸರ್ಕಾರ ಬಂತು. ಅವಾಗ ಹಂಗೇನೆ ಭಾಳ ದಿನ ತೋಡ್ಕೊಂಡು ಹೋದರು. ಮೊನ್ನೆನೂ ಕೂಡ, ಮೊನ್ನೆ ಎರಡು ಸಾವಿರದ ಹದಿನೆಂಟರಲ್ಲಿ ನಡ್ತಕ್ಕಂಥ ಚುನಾವಣೆಯಲ್ಲೂ ಕೂಡ ಮೊದಲನೇ ಕ್ಯಾಬಿನೆಟಲ್ಲೇ ಕೂಡ ನಾವು ತೀರ್ಮಾನ ಮಾಡಿ ನಿಮಗೆ ಒಳ ಮೀಸಲಾತಿ ಜಾರಿ ಕೊಡ್ತೀವಿ ನಾವು ಅಂತ ಹೇಳಿದ್ರು. ಅದಾಗಿ ಎರಡೂವರೆ ವರ್ಷ ಆಯಿತು ಅವರ ಚುನಾವಣೆ.
ಚೆನ್ನಾಗಿ ಗೊತ್ತಿದೆ. ದಯಮಾಡಿ ಮೀನಾ ಮೀನ್ಸ ಎಣಿಸ್ಬೇಡಿ. ಯಾಕೆಂದರೆ ಇವಾಗ ನೀವು ಕೊಡಬೇಕಾದ್ರೆ ನಮಗೇನಾದರೂ ಇವ್ರು ಕೊಟ್ಟವ್ರೆ, ನಮ್ಮ ಸಕಾಲಕ್ಕೆ ಕೊಟ್ಟವ್ರೆ, ನಾವು ಆರ್ಥಿಕವಾಗಿ ಮುಂದೆ ಬರ್ಬೋದು, ಶಿಕ್ಷಣವಾಗಿ ಶಿಕ್ಷಣವಾಗಿ ಮುಂದೆ ಬರ್ಬೋದು ಅಂತ ನಾವು ಅಂದ್ಕೊಂಡಿದ್ದೀವಿ. ದಯಮಾಡಿ ಇದು ಕೊಡೋ ಕೊಡೋ ಸಮಯ ಕೊಡಿ. ಇಲ್ಲಾಂದರೆ ಇವಾಗ ನೀವು ನಮ್ಮ ಏನು ಹಿಂದ್ಲಿಂದ ಹಿಂದೆ ಆಳ್ವಿಕೆ ಮಾಡಿರ್ತ ಸರ್ಕಾರಗಳು ನಮ್ಮ ನಮ್ಮ ಭಾಗಗಳನ್ನ ಎತ್ತಿಕೊಂಡು ಬರ್ತಾನೆ ಇದ್ದಾರೆ. ನೀವು ಅದಕ್ಕೆಲ್ಲ ಕಣ್ಣಾಕಿದ್ದೀರಾ. ಏನು S C S C P ಆಗ್ಬೋದು, ಎಸ್ ಟಿ ಪಿ ಆಗ್ಬೋದು, ಇವಕ್ಕೆಲ್ಲ ಕಣ್ಣಾಕ್ಬಿಟ್ಟು ಆ ದುಡ್ಡನ್ನ ಬಳಕೆ ಮಾಡ್ಕೊತಾ ಇದ್ದೀರಾ. ಇದಕ್ಕೇನಾದರೂ ನೀವು ಕಾಲಾವಕಾಶ ತಗೊತಾ ಇದ್ದೀರಾ ನಮ್ಗೆ ಕೊಡ್ತಾ ಇರೋಕ್ಕೆ? ಇವಾಗ ಇವನ್ನೆಲ್ಲ ಇಟ್ಕೊಂಡ್ರೆ ಇವರೆಲ್ಲ ಮುಂದುವರಿತಾರೆ ಅಂತ ಏನಾದರೂ ನೀವು ನಮಗೆ ಮೀಸಲಾತಿ ಜಾರಿ ಮಾಡ್ತಾ ಇದ್ದೀರಾ ಇನ್ನು ಇದುವರೆಗೂ? ದಯಮಾಡಿ ಇವನ್ನೆಲ್ಲ ಮರ್ತುಬಿಟ್ಟು ದಯಮಾಡಿ ನಮ್ಮ ಜನಾಂಗಕ್ಕಾಗಿರ್ತಕ್ಕಂಥ ಅನ್ಯಾಯನ ಏನು ಮೂವತ್ತು ನಲ್ವತ್ತು ವರ್ಷದಿಂದ ನಾವು ಹೋರಾಟ ಮಾಡಿದ್ದೀವಿ, ಆ ಹೋರಾಟ ಮಾಡಿರೋದಕ್ಕೆ ಅದನ್ನು ಮನಗೊಂಡು ನೀವು ನೀವು ಯಾವತ್ತೂ ನೀವು ಅಯ್ಯಿಂದ ನಾಯಕರು ಅಂತ ಹೇಳ್ಕೊಂಡೇ ಬರ್ತಾ ಇದ್ದೀರಾ. ನಾವು ನಿಮ್ಗೆ ಯಾವುದೇ ನಿಮ್ಮ ಜಾತಿಗೆ ನಾನು ಯಾವುದೇ ಕಾರಣಕ್ಕೂ ಅನ್ಯಾಯ ಮಾಡಲ್ಲ ಅಂತ ಹೇಳಿದ್ದೀರಾ. ನೀವು ಏನಾದರೂ ನಿಮಗೆ ಮಾನವೀಯತೆ ಇದ್ದರೆ, ನಿಮಗೆ ಈ ಕಿಂಚಿತ್ತಾದರೂ ನಮ್ಮ ಮೇಲೆ, ನಮ್ಮ ಸಮುದಾಯದ ಮೇಲೆ ಗಮನ ಇದ್ದರೆ ದಯಮಾಡಿ ಈ ಕೂಡಲೇ ನೀವು ಜಾರಿ ಮಾಡಬೇಕು. ಇಲ್ಲ ಅಂದರೆ ಈ ನಾವು ಮುಂದಿನ ದಿನದಲ್ಲಿ ಈಗ ನಾವು ಅರಬೆತ್ತಲೆ ಮಾಡ್ತಾಯಿದ್ವಿ, ಮುಂದಿನ ದಿನದಲ್ಲಿ ಅದ್ಯಾವುದೋ ಒಂದು ಇದರಲ್ಲಿ ಆಯಿತು, ಬರೇ ಬೆತ್ತಲೆ ಮೆರವಣಿಗೆ ಆಯಿತು, ಪೂರ್ತ ಏನು ಬರೇ ಬೆತ್ತಲೆ ಮಾಡಿದ್ರೆ ನೀವು ಇರಲ್ಲ ಅಲ್ಲಿ. ಯಾಕೆಂದರೆ ಆ ಕುರ್ಜಿಗಳ ಮೇಲೆ ನೀವು ಯಾಕೆಂದ್ರೆ ನಮ್ಮ ನಮ್ಮ ಬೇರೆ ಬೆತ್ತಲೆ ನೋಡೋಕೆ ಕಾಯ್ತೀರ ಅಂದರೆ ಅದು ನಿಮ್ಮ ನಿಮ್ಮ ದುರದೃಷ್ಟ, ಅದನ್ನೇನು ಮಾಡೋಕ್ಕಾಗಲ್ಲ. ನಾವು ಅದಕ್ಕೂ ರೆಡಿಯಾಗಿದ್ದೀವಿ. ಯಾಕೆಂದರೆ ನಮ್ಮ ಪಾಲು ಕೊಡೋದಕ್ಕೆ ಈಗ ಬಟ್ಟೆ ಹಾಕೊಂಡು ಅರೆ ಬೆತ್ತಲೆ ಕೊಡ್ತಾ ಇದ್ದೀವಿ, ಬಟ್ಟೆ ಇಲ್ದಿದ್ದಂಗೆ ಬಂದರೆ ನೀ ನಿಮಗೆ ನಾಚಿಕೆ ಆಗ್ತದೆ, ನಿಮ್ಮ ಸರ್ಕಾರಕ್ಕೆ ನಾಚಿಕೆ ಆಗ್ತದೆ. ದಯಮಾಡಿ ಇದನ್ನೆಲ್ಲ ಮನ್ಕೊಂಡ್ಬೇಕು. ಯಾಕೆಂದರೆ ನಾವು ಬೀದಿಗೆ ಹೇಳ್ತಿದ್ದೀವಿ, ಬೀದಿಯಲ್ಲೇ ಹೋರಾಟ ಮಾಡಿದ್ದೀವಿ ನಾವು. ಈಗ ನೀವು ಒಳಗೆ ತಗೊಂಡು ನಮ್ಮನ್ನು ನೀವು ನಿಮ್ಮ ಸರಿ ಸಮ ಕುಂಡಿಸ್ಕೊಂಡಿಲ್ಲ ಅಂದರೆ ನಾವು ಬೆತ್ತಲೆ ಇರ್ಬೇಕಾದ್ರೆ ಅವತ್ತು ನೀವು ಓಡ್ ಬರ್ಬೇಕಾಗ್ತದೆ ಈಚೆಗೆ. ದಯಮಾಡಿ ಇದನ್ನೆಲ್ಲ ಮನ್ಕೊಂಡು ನಮಗೆ ದಯಮಾಡಿ ಈ ಕೂಡಲೇ ನೀವು ಜಾರಿ ಮಾಡಬೇಕು ಅಂತ ಕೇಳ್ತಾ ನಮ್ಮ ನಮ್ಮ ಜನಾಂಗದ ಪರವಾಗಿ, ನಮ್ಮ ಹಿರೀಕರ ಪರವಾಗಿ ನಾವು ಮನವಿ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.